ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹೋಪ್ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಏನಂತ ಹೇಳೋದಾದರೆ ಏಡಿ ಸಾಂಬಾರು ಯಾವ ರೀತಿ ಮಾಡೋದು ಅಂತೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಚಳಿ ವೆದರ್ಗಂತೂ ಈ ಸಾಂಬಾರು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಏಡಿ ಸೂಪೇ ಆಗಿರಲಿ ಸಾಂಬಾರೇ ಆಗಿರಲಿ ತುಂಬ ಈ ಚಳಿಗಾಲದಲ್ಲಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಯಾವ ರೀತಿ ಕ್ಲೀನ್ ಮಾಡೋದು ಅಂತೇಳಿ ನಾನು ವಿಡಿಯೋದಲ್ಲಿ ತೋರಿಸಿ, ಅದ್ರ ಜೊತೆಲಿ ಸಾಂಬಾರು ಯಾವ ರೀತಿ ಮಾಡೋದು ಅಂತೇಳಿ ನಾನು ಫ್ರೆಂಡ್ಸ್, ನಾನಿಲ್ಲಿ 2 kg ಅಷ್ಟು ಏಡಿ ತೊಗೊಂಡಿದ್ದೆ. ಇವರು ಹೊಳೆಯಿಂದ ಹಿಡ್ಕೊಂಡು ಬಂದಿತ್ತು. ಇಲ್ಲೊಬ್ಬರು ಬರ್ತಾರೆ ತಾತ, ಅವ್ರ ಹತ್ರ ತಗೊಳ್ಳೋದು. ಇದು ಎರಡನೇ ಸಲ ನಾನು ತೊಗೊಂಡಿರೋದು. ಫಸ್ಟ್ನೇ ಸಲ ಮಾಡುವಾಗ ನಾನು ವೀಡಿಯೋ ಮಾಡಿರಲಿಲ್ಲ, ಎರಡನೇ ಸಲ ತಗೊಂಡಿದ್ದೆ. ಸಾಂಬಾರೆಲ್ಲ ಚೆನ್ನಾಗಿ ಬಂದಿತ್ತು, ಹಾಗಾಗಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಹೊಟ್ಟೆ ಎಲ್ಲ ಫುಲ್ಲು ಕ್ಲೀನ್ ಮಾಡಿ ಅವರು ಕೊಟ್ಟಿದ್ರು, ಮೇಲಿನ ಚಿಪ್ಪೆಲ್ಲ ತೆಗೆದ್ಬಿಟ್ಟು. ಅದಾದಮೇಲೆ ನಾನು ಒಂದೊಂದನ್ನೇ ತೆಗೆದ್ಬಿಟ್ಟು ಬ್ರಷಲ್ಲಿ, ಅಂದರೆ ಹೊಸ ಬ್ರಷ್ ತೊಗೊಂಡು ನಾನು ಈ ಥರ ಎಲ್ಲ ಉಜ್ಜಿಬಿಟ್ಟು ನಾನು ಎಲ್ಲ ಕ್ಲೀನ್ ಮಾಡಿದೆ. ನೆಕ್ಸ್ಟ್ ಅದಾದಮೇಲೆ ಒಂದು ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಬಿಟ್ಟು ನಾನಿಲ್ಲಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಇಟ್ಟಿದ್ದೆ. ಅದಕ್ಕೂ ಮುಂಚೆ ಈ ದಪ್ಪ ಕಾಲು ಏನಿರುತ್ತೆ ಅದನ್ನು ಚೆಜ್ಜಿ ಹಾಕಬೇಕು ಫ್ರೆಂಡ್ಸ್, ಇಲ್ಲಾಂದರೆ ತಿನ್ನಲಿಕ್ಕೆ ಬರಲ್ಲ. ಈ ಥರ ಒಂದು ಸ್ವಲ್ಪ ಚೆಜ್ಜಿ ಹಾಕಿದಾಗ ಏನಾಗುತ್ತೆ ಅಂದರೆ ಅದು ಚೆನ್ನಾಗಿ ಬೆಂದಿರುತ್ತೆ, ತಿನ್ನಲಿಕ್ಕೂ ಸರಿ ಹೋಗುತ್ತೆ. ನಾನು ಮೇಲೆ ಏನು ಪ್ಲೇಟಲ್ಲಿ ಇಟ್ಟಿದ್ದೀನಿ ಚಿಕ್ಕ ಚಿಕ್ಕ ಕಾಲು, ಅದನ್ನು ಸಾಂಬಾರಿಗೆ ಹಾಕ್ತಾಯಿಲ್ಲ. ಅದನ್ನು ಫಸ್ಟ್ ಏನು ಮಾಡ್ತಾಯಿದ್ದೀನಿ ಅನ್ನೋದಾದರೆ, ಒಂದು ಮಿಕ್ಸಿ ಜಾರಿಗೆ ಆ ಕಾಲು ಏನು ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ ಅದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಅದನ್ನು ಶೋಧಿಸ್ಕೊಂಡು ಅದ್ರದ್ದು ರಸ ತಕ್ಕೊತಾ ಇದ್ದೀನಿ. ಅದು ಏನಕ್ಕೆ ಈ ಥರ ಮಾಡೋದು ಅನ್ನೋದಾದರೆ, ಏಡಿ ಸಾಂಬಾರು ನನಗೂ ಗೊತ್ತಿರಲಿಲ್ಲ, ನಮ್ಮ ಅಮ್ಮನ ಕೇಳಿಬಿಟ್ಟು ನಾನು ಮಾಡಿದ್ದು. ಲಾಸ್ಟ್ ಟೈಮು ಅಷ್ಟೇ ಅಮ್ಮನ ಕೇಳಿ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಅದೇ ಥರನೇ ಈ ಸಲನೂ ಮಾಡ್ತಾಯಿದ್ದೀನಿ. ಇದು ಚಿಕ್ಕ ಚಿಕ್ಕ ಕಾಲು ಏನಿರುತ್ತೆ ಅದನ್ನು ಸಾಂಬಾರಿಗೆ ಹಾಕಿದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಈ ಥರ ಮಿಕ್ಸಿಗೆ ಹಾಕ್ಬಿಟ್ಟು ಅದ್ರ ರಸನ ಶೋಧಿಸ್ಬಿಟ್ಟು ಸಾಂಬಾರಿಗೆ ಹಾಕಿ ಮಾಡೋದ್ರಿಂದ ಸಾಂಬಾರು ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದರು ಅಮ್ಮ. ಹಾಗಾಗಿ ನಾನು ಅದೇ ರೀತಿ ಲಾಸ್ಟ್ ಟೈಮು ಅದೇ ರೀತಿ ಮಾಡಿದ್ದೆ, ಈ ಸಲನೂ ಅದೇ ರೀತಿ ಮಾಡ್ತಾಯಿದ್ದೀನಿ. ಅರಿಶಿನ ಪುಡಿ ಉಪ್ಪು ಹಾಕಿ ಏನು ಮಿಕ್ಸ್ ಮಾಡಿಟ್ಟಿದ್ದೆ ಅದನ್ನು ಕೂಡ ಒಂದು ಸಲ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ನಾನು ಒಂದು 4 ಲೀಟ್ರ್ ಕುಕ್ಕರಿಗೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಒಂದು 2-3 ಚಮಚ ಅಷ್ಟೇ ಆಯಿಲ್ ಹಾಕಿರೋದು. ಹಾಕ್ಬಿಟ್ಟು ಕಾದಾದಮೇಲೆ ನಾನು ಏನು ಏಡಿ ಎಲ್ಲ ತೊಳೆದಿಟ್ಕೊಂಡಿದ್ದೆ ಅದನ್ನೆಲ್ಲ ಹಾಕ್ಬಿಟ್ಟು ಒಂದು 2ರಿಂದ 3 ನಿಮಿಷ ಫ್ರೈ ಮಾಡಿ ಪ್ಲೇಟ್ ಮುಚ್ಚಿ ಇಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ನೀವು ನೋಡ್ತಾ ಇರ್ಬೋದು ಎಲ್ಲ ಫುಲ್ ಕಲರು ಸ್ವಲ್ಪ ಚೇಂಜ್ ಆಗಿದೆ. ಅದನ್ನು ಕೂಡ ಎಲ್ಲ ನೀರೇನೂ ಇಲ್ಲ ಅದರಲ್ಲಿ, ಅಂದರೆ ನಾನು ನೀರೇನೋ ಒಂದು ಡ್ರಾಪು ಹಾಕಿರಲಿಲ್ಲ. ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಅದನ್ನು ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿಟ್ಟಿತ್ತು. ಅದಾದಮೇಲೆ ಸ್ವಲ್ಪ ಜಜ್ಜಿರೋ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿನ ನಾನು ಹಾಕ್ತಾಯಿದ್ದೀನಿ. ದುವಿತುಗೆ ಒಂದು ಸ್ವಲ್ಪ ರಸಂ ಥರ ಮಾಡಿ ಕುಡಿಸಿದ್ರೆ ಅವನು ಲೈಕ್ ಮಾಡ್ತಾನೆ. ಏಡಿ ಅಂದರೆ ಅವನಿಗೂ ತುಂಬ ಇಷ್ಟ. ನಾನೇನು ಚಿಕ್ಕ ಚಿಕ್ಕ ಕಾಲಿತ್ತಲ್ಲ ಅದನ್ನು ಮಿಕ್ಸಿಗೆ ಹಾಕಿ ಏನು ಶೋಧಿಸಿಟ್ಕೊಂಡಿದ್ದೆ ಆ ನೀರು ಹಾಕ್ತಾಯಿದ್ದೀನಿ ಅಷ್ಟೇ, ಬೇರೆ ನೀರು ಹಾಕ್ತಾಯಿಲ್ಲ.
ಅದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಸಾಲ್ಟೆಲ್ಲ ಹಾಕಿದ್ನಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2ರಿಂದ 3 ವಿಷಲ್ ಹೊಡ್ಸಿದ್ರೆ ಆಯಿತು. ನಾನು ಖಾರ ಫ್ರೆಂಡ್ಸ್, ಸಾಂಬಾರ್ಕಿನ್ನ ಏಡಿ ಸುಕ್ಕ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನಾನು ಸುಕ್ಕ ಯಾವಾಗಲೂ ಮಾಡಿಲ್ಲ, ಸಾಂಬಾರೇನೇ ಮಾಡಿರೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಏಡಿ ತೊಗೊಂಡ್ರೆ ಸುಕ್ಕ ಯಾವ ರೀತಿ ಮಾಡೋದು ಅಂತೇಳಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಖಾರಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅನ್ನೋದಾದರೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಒಂದು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಸ್ಪೈಸಸ್ಸು, ಗೋಡಂಬಿ, ಕಾಯಿ ತುರಿ, ಚಿಲ್ಲಿ ಪೌಡರ್, ಧನಿಯಾ ಪೌಡರ್ ಇಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಮಿಕ್ಸಿ ಜಾರಿಗೆ ನಾನಿಲ್ಲಿ ಏನು ಐಟಮ್ ಹೇಳಿದ್ನಲ್ಲ ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಸ್ಪೈಸಸ್ ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ, ಜಾಯಿಪತ್ರೆ, ಸ್ವಲ್ಪ ಮೆಣಸು, ಸೋಂಕಾಳು ಇಷ್ಟು ತೊಗೊಂಡಿದ್ದೀನಿ. ಏಲಕ್ಕಿನೂ ಕೂಡ ಹಾಕ್ಕೊಂಡಿದ್ದೀನಿ. 2 table spoon chilli powder, 1 table spoon ಧನಿಯಾ ಪೌಡರ್ ಹಾಕಿ, ಅಂದರೆ ತುಂಬ ಸಣ್ಣದಾಗಿ ರುಬ್ಕೋಬೇಕು. ತರತರಿಯಾಗಿದ್ದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಈಗ ಒಂದು 2-3 ವಿಷಲ್ ಹೊಡ್ಸಿದಾದ್ಮೇಲೆ ಇದು ಹೆಂಗೆ ಅಂದರೆ ಮಾಂಸ ಎಲ್ಲ ಬರೀ ಸೌಂಡ್ ಕಲ್ಲು ಹಾಕಿ ಮಿಕ್ಸ್ ಮಾಡ್ತಿದ್ದೀವಿ ಅನ್ನೋ ಥರ ಫೀಲ್ ಆಗ್ತಿರುತ್ತೆ ಎಷ್ಟೇ ಬೇಯಿಸಿದ್ರೂ. ಇದನ್ನು ಮಾಡಿದ ತಕ್ಷಣ ಊಟ ಮಾಡೋದಕ್ಕಿಂತ ನೈಟ್ ಮಾಡಿಬಿಟ್ಟು ಬೆಳಗ್ಗೆ ಊಟ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಅದನ್ನು ಎಲ್ಲ ವಿಷಲೆಲ್ಲ ತೆಗೆದ್ಬಿಟ್ಟು ನಾನು ಖಾರ ಹಾಕೋದಕ್ಕಿಂತ ಮುಂಚೆ ದುಬಿತಗೆ ಅದ್ರದ್ದು ಬೇಯಿಸಿರೋದು ಏನು ಸೂಪ್ ಥರ ಇದೆಯಲ್ಲ ಅದನ್ನು ಒಂದು ಸ್ವಲ್ಪ ಕೊಟ್ಟರೆ ಅವನು ಇಷ್ಟಪಟ್ಟು ಕುಡಿತಾನೆ. ಹಾಗಾಗ್ಬಿಟ್ಟು ಅದನ್ನೊಂದು ಸ್ವಲ್ಪ ತೆಗೆದ್ಬಿಟ್ಟು ಅವನಿಗೆ ಹಾಕಿದೆ. ನೆಕ್ಸ್ಟು ಒಂದು ಪಾತ್ರೆಗೇ ಅದು ಏನು ಬೇಯಿಸಿರೋದನ್ನೆಲ್ಲ ಹಾಕ್ಬಿಟ್ಟು ರುಬ್ಬಿರೋ ಖಾರನೂ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ತೆಳುವಾಗೇ ಮಾಡಬೇಕು ಸಾಂಬಾರು, ಯಾಕಂದರೆ ಕುದಿಬೇಕಲ್ವ, ಕುದ್ದು ಕುದ್ದು ಅದು ಒಂದು ಸ್ವಲ್ಪ ಮೀಡಿಯಮ್ ಆಗಿ ಗಟ್ಟಿಗಾಗುತ್ತೆ. ಆಮೇಲೆ ಗೋಡಂಬಿ ಹಾಕಿರೋದ್ರಿಂದನೂ ಸಾರು ಮಂದ ಬರುತ್ತೆ. ನೆಕ್ಸ್ಟು ಎಲ್ಲ ಹಾಕಿದಾದ್ಮೇಲೆ ಒಂದು ಟೊಮೊಟೊನ ಸ್ಲೈಸಸ್ ಉದ್ದವಾಗಿ ಕಟ್ ಮಾಡಿಬಿಟ್ಟು ನಾನು ಹಾಕ್ತಾಯಿದ್ದೀನಿ. ಅಂದರೆ ಸಾಂಬಾರು ಅಷ್ಟೇ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ಮಟನ್ ಸಾಂಬಾರು ಯಾವ ರೀತಿ ಇರುತ್ತೆ ಆ ಥರ ಚೆನ್ನಾಗಿ, ತುಂಬ ಚೆನ್ನಾಗಿ ಇರುತ್ತೆ ಫ್ರೆಂಡ್ಸ್. ನೀವು ಅಷ್ಟೇ ಮನೇಲಿ ಒಂದು ಸಲ ಮಿಸ್ ಮಾಡ್ದಲೇ ಈ ಸಾಂಬಾರನ್ನು ಟ್ರೈ ಮಾಡಿ. ನಾನು ಮಾಡಿರೋದು ನಾಟಿ ಹಳ್ಳಿ ಸ್ಟೈಲಲ್ಲಿ ಮಾಡಿರೋದು ಫ್ರೆಂಡ್ಸ್. ಈ ಸಾಂಬಾರು ಕಾಂಬಿನೇಷನ್ ಆಗಿ ಮುದ್ದೆ ಇರಲೇಬೇಕು, ಮುದ್ದೆಗೇ ಈ ಸಾಂಬಾರು ಸೆಟ್ ಆಗೋದು. ಮುದ್ದೆ ಜೊತೆಗಂತೂ ಸಾಂಬಾರಂತೂ ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ನಾನು ಮಾಡಿರೋದು ನೈಟು, ಮಾರ್ನಿಂಗು ಅಷ್ಟೇ ಇದೇ ಸಾಂಬಾರಿಗೆ ಮುದ್ದೆ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಚಪಾತಿ ಅದೆಲ್ಲ ಸೂಟ್ ಆಗಲ್ಲ, ಮುದ್ದೆ ಇದ್ರೇ ತುಂಬ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ ನಾಟಿ ಸ್ಟೈಲಲ್ಲಿ ಏಡಿ ಸಾಂಬಾರು ಯಾವ ರೀತಿ ಮಾಡೋದು ಅಂತ ಹೇಳಿ. ನನ್ನ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡಿ.